ಹಾಯ್, ಇವತ್ತೊಂದು ಒಳ್ಳೆ ಜಾಗಕ್ಕೆ ಊಟಕ್ಕೆ ಹೋಗುವ ಅಂತ ಒಂದು ಪ್ಲ್ಯಾನಿಂಗ್ ಹಾಕಿದ್ದು ನಾನು ಮತ್ತು ನನ್ನ ಮಗ. ಒಂದು ವ್ಲಾಗ್ ನೋಡಿದ್ದು ನಾವು ಬೇರೆಯವ್ರದ್ದು. ಸೊ ಅದನ್ನು ನೋಡಿ ಆಸೆ ಆಗಿಬಿಟ್ಟು ಹೊರಟಿದ್ದೇವೆ. ಆಯಿತಾ, ಬನ್ನಿ. ಹೊರಡೋಣ.
ಎಸ್, ಬನ್ನಿ.
ಎಲ್ಲಿಗೆ ಹೋಗುದು?
ತೊಕ್ಕೋಟಿಗೆ ಹೋಗುವ.
ತೊಕೊಟಿಗ? ಎಂತ ಹೆಸರು ತೊಕ್ಕೋಟಲ್ಲಿ ರೆಸ್ಟೋರೆಂಟ್ ಹೆಸರು?
ಹೆಸರು ನೆನಪಿಲ್ಲ ನನಗೆ. ನಿಮಗೆ ನೆನಪುಂಟಾ?
ಹಾಂ.
ಏಯ್, ಸೀಟ್ ಬೆಲ್ಟ್ ಹಾಕ್ರಿ. ಮತ್ತೆ ನೀವು ವಿಡಿಯೋ ಮಾಡ್ತೀರಾ, ಸೀಟ್ ಬೆಲ್ಟ್ ಹಾಕದೆ ವಿಡಿಯೋ ಮಾಡ್ಲಿಕ್ಕಿಲ್ಲ.
ಆಯ್ತು, ಸೀಟ್ ಬೆಲ್ಟ್ ಹಾಕ್ತೇನೆ, ಒಂದು ನಿಮಿಷ. ಸೀಟ್ ಬೆಲ್ಟ್ ಒಂದು ಮೊದಲು ಹಾಕ್ತೇನೆ ಮಾರ್ರೆ. ಇವ ನನಗೆ ಸೀಟ್ ಬೆಲ್ಟ್ ಹಾಕದೆ ಬಿಡುದಿಲ್ಲ, ಬೈತಾನೆ ನನಗೆ.
ಮತ್ತೆಲ್ಲ ಕಮೆಂಟ್ಸ್ ಅಲ್ಲಿ ಬರ್ತದೆ ನಿಮಗೆ, ನೀವು ಮೊದಲು ಸೀಟ್ ಬೆಲ್ಟ್ ಹಾಕಿ ಬೇರೆಯವರಿಗೆ ಮತ್ತೆ ಹೇಳಿ ಅಂತ ಕಮೆಂಟ್ ಮಾಡ್ತಾರೆ ಕೆಲವರು.
ಇಲ್ಲಪ್ಪ, ಹಾಗೇನಿಲ್ಲ, ನಾನು ಸೀಟ್ ಬೆಲ್ಟ್ ಯಾವಾಗಲೂ ಹಾಕ್ತೇನೆ. ಇವತ್ತು ವಿಡಿಯೋ ಮಾಡೋದು ಹೇಳಿ ನಂಗೆ ಮರ್ತೋಯ್ತು, ಆಯಿತಾ? ಅದಕ್ಕೆ ಅದನ್ನೇ ಒಂದು ದೊಡ್ಡ ಇಶ್ಯೂ ಮಾಡಿ ನೀನು ನನಗೆ ಜೋರು ಮಾಡಬಾರ್ದು. ಮಗ ಅಲ್ಲ ನಾನು, ಒಳ್ಳೆ ಹುಡುಗ ಅಲ್ಲ ನೀನು. ನೋಡಿ, ಸೇತುವೆ, ಉಳ್ಳಾಲ ಸೇತುವೆ. ಇದಕ್ಕೆ ನಾವು ಶಾರ್ಟ್ಕಟ್ ಆಗಿ USA ಅಂತ ಹೇಳ್ತೇವೆ. ಅಂದ್ರೆ ಈ ಸೇತುವೆಯ ಆಚೆ ಹೋದ್ರೆ ಉಳ್ಳಾಲ, ಅದಕ್ಕೋಸ್ಕರ USA ಅಂದ್ರೆ ಉಳ್ಳಾಲ ಸಂಘದ ಆಚೆ ಅಂದ್ರೆ USA. ಈಗ ಕಲ್ಲಾಪಾಗಿ ಮುಂದೆ ಸರ್ವಿಸ್ ರೋಡ್ಗೆ ಲೆಫ್ಟಿಗೆ ತಗೊಳ್ಬೇಕು. ಯಾಕಂದ್ರೆ ನಮ್ಗೆ ಇಲ್ಲಿ ತೊಕ್ಕೋಟು ಜಂಕ್ಷನ್ ಸಿಗ್ತದೆ. ಜಂಕ್ಷನ್ ಸಿಕ್ಕಿದ ಮೇಲೆ ನಾವು ಲೆಫ್ಟಿಗೆ ಟರ್ನ್ ಮಾಡ್ತೇವೆ ಯೂನಿವರ್ಸಿಟಿ ರೋಡ್ ಕಡೆಗೆ. ಸ್ಟ್ರೈಟ್ ಹೋದ್ರೆ ನಮ್ದು ಫ್ಲೈಓವರ್ ಆಗಿ ಮತ್ತೆ ಡೈರೆಕ್ಟ್ ಕೇರಳಕ್ಕೆ ಹೋಗ್ತದೆ, ತಲಪಾಡಿಗೆ ಹೋಗ್ತದೆ. ಸೊ ಸರ್ವಿಸ್ ರೋಡ್ ತಗೊಳ್ಬೇಕು. ನೋಡಿ, ಇದು ತೊಕ್ಕೋಟು ಜಂಕ್ಷನ್. ಇಲ್ಲಿ ಲೆಫ್ಟಿಗೆ ತಗೊಳ್ತಾ ಇದ್ದೇವೆ. ಲೆಫ್ಟಿಗೆ ತಗೊಂಡ ತಕ್ಷಣ ಇಲ್ಲಿ ನಮಗೆ ಕಾಣ್ತಾ ಇರುವಂಥದ್ದು ಕೀರ್ತಿಸ್ ಸೀ ಫುಡ್ ರೆಸ್ಟೋರೆಂಟ್. ನಾನು ಇವಾಗ ಇಲ್ಲಿಗೆ ಹೋಗ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದೇನೆ. ಸೊ ನನ್ನ ಮಗ ವೆಹಿಕಲ್ ಪಾರ್ಕ್ ಮಾಡ್ತಾನೆ, ಅಲ್ಲಿ ತನಕ ನಾನು ಇಳಿದು ಅವನಿಗೆ ಒಂದು ಸಹಕಾರ ಕೊಡ್ತೇನೆ ಪಾರ್ಕ್ ಮಾಡಲಿಕ್ಕೆ.
ಹೇಗಿತ್ತು ಊಟ?
ಊಟ ಚೆನ್ನಾಗಿತ್ತು. ಅವರು ಟ್ರೈ ತಿಂಡಿ ಅವರೊಂದು ವ್ಲಾಗ್ ಮಾಡಿದ್ರು ಇದು ಹೋಟೆಲ್ ಬಗ್ಗೆ. ಅವ್ರದ್ದು ಫಸ್ಟ್ ವ್ಲಾಗ್ ಅನ್ಸ್ತದೆ ನನಗೆ. ಅವ್ರು ಹೇಳಿದೆಲ್ಲ ಕರೆಕ್ಟ್ ಇದೆ. ಆದರೆ ಅವರು ಅವರ ವ್ಲಾಗಲ್ಲೂ ಬೀಟ್ರೂಟ್ ಪಲ್ಯ, ನಮಗೂ ಬೀಟ್ರೂಟ್ ಪಲ್ಯ. ಸೊ ಇವರೊಂದು ಬೀಟ್ರೂಟ್ ಪಲ್ಯ ಒಂದು ಚೇಂಜ್ ಮಾಡಿದ್ರೆ ಆಯಿತು. ಮಟನ್ ಒಂದೇ ಐಟಮ್ ಇದ್ದಿದ್ದು ಮಟನಲ್ಲಿ, ಅದೇ ಮಟನ್ ಕರಿ. ಅದು ಬಿಟ್ಟರೆ ಮಟನಲ್ಲಿ ಬೇರೆ ಯಾವ್ದು ಐಟಮ್ ಇಲ್ಲ. ಸೊ ನನ್ಗೆ ಅನಿಸ್ತದೆ ಇವರು ಮಟನಲ್ಲಿ ಇನ್ನೂ ಒಂದು ಒಂದು ಸುಕ್ಕ, ಅಂದ್ರೆ ನಮ್ಮದು ಲೋಕಲ್ ಐಟಮ್ ಸುಕ್ಕ, ಪುಳಿ ಮುಂಚಿ ಈ ಥರದ್ದೇನಾದರೂ ಆ್ಯಡ್ ಮಾಡಬೇಕು ಮೆನುವಲ್ಲಿ ಅಂತ ಅನಿಸ್ತಾ ಇದೆ ನನಗೆ.
ಸೇಮಿಗೆ ಕೊಟ್ಟಿದ್ರು, ಅದು ಅಲ್ಟಿಮೇಟ್ ಇತ್ತು. ಮನೆಯಲ್ಲಿ ಮಾಡಿರೋ ಥರ ಒಂಥರ ಫುಲ್ ಸಾಫ್ಟ್ ಸಾಫ್ಟ್ ಆಗಿ, ಮತ್ತು ಸೇಮಿಗೆ ಸೈಜ್ ಸಹ ದೊಡ್ಡದಿತ್ತು. ಫಿಶ್ ತರಿಸಿದ್ವಿ, ಫಿಶ್ ಚೆನ್ನಾಗಿತ್ತು, ಫಿಶ್ ಮಸಾಲನೂ ಚೆನ್ನಾಗಿತ್ತು ಅದರದ್ದು. ಫಿಶ್ ಕರಿ ಚೆನ್ನಾಗಿತ್ತು, ಫಿಶ್ ಪೀಸಸ್ ಇತ್ತು ಚಿಕ್ಕ ಚಿಕ್ಕದು. ಚಿಕನ್ ಸುಕ್ಕ, ಇವ್ರದ್ದು ಚಿಕನ್ ಬಂದ್ಬಿಟ್ಟು ನಾರ್ಮಲ್ ಬ್ರಾಯ್ಲರ್ ಅಲ್ಲ, ಟೈಸನ್ ಚಿಕನ್ ಇದೆ, ಅದೇ ಸುಕ್ಕ ಚೆನ್ನಾಗಿತ್ತು, ಎಲ್ಲಾನು ಇಷ್ಟ ಆಯಿತು ನನಗೆ. ಬಟ್ ಹಾಂ, last but not the least, price over price ಅಂತ ನಂಗೆ ಅನಿಸ್ಲಿಲ್ಲ. ಒಂದು ನಾನು 500 ನಂಗೆ ಬಿಲ್ ಆಗಿದ್ದಷ್ಟೇ. ನಾನು ಅಷ್ಟೆಲ್ಲ ಐಟಮ್ ತಿಂದೆ 500 ರುಪೀಸಲ್ಲಿ, which is really pocket friendly. ನಂದು ರೆಕಮೆಂಡೇಶನ್ 100% ಇದೆ. ಇದು ದೊಡ್ಡದೇನು ಪಾಶ್ ಹೋಟ್ಲ್ ಅಂತ ಏನಲ್ಲ, ಇದು ಸಣ್ಣದು ನಾರ್ಮಲ್ ಒಂದು ಹೋಟೆಲ್. ಇದರಲ್ಲಿ ಒಂದು ಅಪ್ರಾಕ್ಸಿಮೇಟ್ಲಿ 40 ಟು 45, 40ರಿಂದ 45 ಜನ ಕೂತ್ಕೋಬೋದು ಆರಾಮಾಗಿ. ಸೊ ನಿಮ್ಮದು ಗ್ಯಾದರಿಂಗ್, ಗೆಟ್ ಟುಗೆದರ್ ಇದ್ದರೆ, ಗ್ಯಾದರಿಂಗ್ ಇದ್ದರೆ, ಒಳ್ಳೆ ಫುಡ್ ಬೇಕು ಅಂದರೆ ಸೂಪರ್ ಪ್ಲೇಸು, ಸೂಪರ್ ಫುಡ್. 100ಕ್ಕೆ 80% ಮಾರ್ಕ್ ನನ್ನ ಕಡೆಯಿಂದ. ಸೊ ಫುಡ್ ಎಂಜಾಯ್ ಮಾಡಿದೆ. ನೀವು ಸಹ ಇದೇ ಥರ ಫುಡ್ ಎಂಜಾಯ್ ಮಾಡಬೇಕು ಅಂತ ಇದ್ದರೆ ತೊಕ್ಕೋಟ್ ಕಡೆ ಹುಡ್ಕೊಂಡು ಬನ್ನಿ. ನಾನಂತೂ ಡೆಫಿನೆಟ್ಲಿ ತೊಕ್ಕೋಟ್ ಕಡೆ ಈ ಸೈಡ್ ಬರಲಿಕ್ಕಿದ್ರೆ ಖಂಡಿತವಾಗ್ಲೂ ಇಲ್ಲಿ ಬಂದು ಊಟ ಮಾಡಿಯೇ ಮಾಡ್ತೇನೆ. ನನ್ನ ಮಕ್ಕಳನ್ನು ಕರ್ಕೊಂಡು ಬರ್ತೇನೆ. ಬಾಯ್.